ನಿಮಗೆಲ್ಲ ಟಾರ್ಜನ್ ಕತೆ ಗೊತ್ತಿರಬೇಕು. ಟಾರ್ಜನ್ ಅಂದ್ರೆ ಕಾಡಿನಲ್ಲಿ ವಾಸ ಮಾಡ್ತಾ ಇರೋ ಒಂದು ವ್ಯಕ್ತಿ. ಕಾಡು ಪ್ರಾಣಿಗಳು ಹೇಗೆ ವಾಸ ಮಾಡ್ತಾವೋ ಅದೇ ರೀತಿಯಲ್ಲಿ ವಾಸ ಮಾಡ್ತಾ ಇರೋ ಒಂದು ವ್ಯಕ್ತಿ. ಈಗ ಆಧುನಿಕ ಯುಗದ ಟಾರ್ಜನ್ ಬಗ್ಗೆ ಸವದತ್ತಿಯಲ್ಲಿ ವಿಪರೀತವಾದ ಚರ್ಚೆ ಆಗ್ತಾ ಇದೆ. ಸವದತ್ತಿಯ ಕಾಡಿನಲ್ಲಿ ಒಬ್ಬ ಆಧುನಿಕ ಟಾರ್ಜನ್ ಕಳೆದ ಹತ್ತು ವರ್ಷದಿಂದ ಕಾಡಿನಲ್ಲಿಯೇ ಬದುಕು. ಕಾಡಿನಲ್ಲಿಯೇ ಸಿಗುವ ಸೊಪ್ಪು ಸದೆಯೇ ಈತನಿಗೆ ಆಹಾರ. ಹೀಗೆ ಸೊಪ್ಪನ್ನು ತಿಂತಾ ಇರೋ ಈತನ ಹೆಸರೇ ಬುಡನ್ ಖಾನ್. ಬೆಳಗಾವಿ ಜಿಲ್ಲೆ ಸವದತ್ತಿಯ ಗುಡ್ಡಗಾಡು ಪ್ರದೇಶದಲ್ಲಿ ಈತ ಇರೋದು. ಕಳೆದ ಹತ್ತು ವರ್ಷದಿಂದ ಕಾಡಿನಲ್ಲಿಯೇ ಈತನ ವಾಸ. ಕಾಡಿನಲ್ಲಿನ ಸೊಪ್ಪು ಸದೆಗಳೇ ಈತನಿಗೆ ಆಹಾರ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಬರೀ ಸೊಪ್ಪು ಸದೆಗಳನ್ನೇ ತಿಂದುಕೊಂಡು ಬದುಕ್ತಾ ಇದ್ದಾನೆ. ಈತನಿಗೆ ಸೊಪ್ಪು ಸದೆಗಳೇ ಆಹಾರ. ಮಜಾ ಏನಂದ್ರೆ ಈತ ಮಂಗಗಳು ಸೊಪ್ಪನ್ನು ತಿನ್ನೋದನ್ನು ನೋಡಿ ನಾನು ಕಲಿತೆ ಅಂತ ಹೇಳ್ತಾನೆ.
ಊರಾಗ್ಲಿ ಇದ್ದೈತಲ್ರಿ, ಜಂಗಲ್ದಾಗ ಇಂದ ಬ ಇದ್ದು ಬ ಇರೋ ಆಸೆ ಆಕೈತ್ರಿ. ಮಂಗ್ಯ ನೋಡಿ ತಪ್ಲ ತಿನ್ನಾಕಲ್ತೇನೆ ರೀ. ಅದು ಹೆಂಗೆ ತಿಂತೈತೆ ನೋಡೋಣ, ನಾ ತಿನ್ನಾತೀನಿ, ಭಾಳ ರುಚಿ ಆತಾತ್ರಿ ನನಗೆ. ನಾ ಊಟನ ಬಿಟ್ಟು ಬಿಟ್ರಿ, ಜಂಗಲ್ದಾಗ ಇರ್ತೇನೆ ರೀ. ಹತ್ತು ವರ್ಷ ಆತ್ರಿ ನಾ ತಪ್ಲ ತಿನ್ಕೊಂತ್ರಿ. ನಂಗೆ ಇಲ್ಲೇ ಇರೋ ಆಸೆ ಆಕೈತ್ರಿ, ಅದಕ್ಕೆ ಇಲ್ಲೇ ಬಂದುಬಿಟ್ಟೇನೆ ರೀ ನಾನು. ಮುಂಜಾನೆ ಎದ್ದ ಕೂಡಲೇ ಐದುವರೆಗೆ ತಪ್ಲ ತಿಂತೇನೆ ರೀ. ಒಂದು ಎಂಬತ್ತು ಥರ ಗಿಡ ತಪ್ಲ ತಿಂತೇನೆ ರೀ. ತಿಂದು ಮತ್ತು ಸಂಜೆ ಮುಂಜೆ ಸಂಜೆಗೂ ತಿಂತೇನೆ. ತಪ್ಲ ತಿಂದು ಆರಾಮ್ ಇಲ್ಲೇ ಅದೇನು ರೀ. ತಪ್ಲ ಬಿಟ್ಟು ಬೇರೆ ಏನು ತಿನ್ನೋಲ್ರಿ. ಊಟ ಆತಿ ಸಿಮಿ ಆತಲ್ರಿ ನನ್ಗೆ. ಊಟ ಬಿಟ್ಟು ಬಿಟ್ಟೇನೆ ರೀ. ತಪ್ಲ ಭಾಳ ರುಚಿ ಆತಾತ. ತಪ್ಲ ತಿನ್ಕೊಂತ ಇಲ್ಲೇ ಇದ್ದು ಬಿಡ್ತೇನೆ ರೀ ನಾನು ಜಂಗಲ್ದಾಗ ರೀ. ಇಲ್ಲೇ ಇರೋ ಆಸೆ ಆಕೈತ್ರಿ ನನಗೆ.
ಈ ರೀತಿಯ ಬಗೆ ಬಗೆಯ ಸೊಪ್ಪುಗಳನ್ನು ತಿಂತ ಬದುಕ್ತಾ ಇರೋ ಈತನಿಗೆ ಯಾವುದೇ ಒಂದು ರೋಗವೂ ಇಲ್ಲವಂತೆ. ಈತನ ಮನೆಯವರು ಎಷ್ಟೋ ಸಾರಿ ಅವನನ್ನು ಮನೆಗೆ ಕರೆದುಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲಂತೆ. ಇದೇ ಆಧುನಿಕ ಯುಗದ ಟಾರ್ಜನ್. ಸವದತ್ತಿಯ ಕಾಡಿನಲ್ಲಿ ಆಧುನಿಕ ಯುಗದ ಟಾರ್ಜನ್ ಬುಡನ್ ಖಾನ್.